ನಮಸ್ಕಾರ. ಭಾರತೀಯ ಸಂಸ್ಕೃತಿಯ ರಕ್ಷಕರು ಅಂತ ಅನಿಸ್ಕೊಂಡವರ ಹೀನ ನಡೆಗಳನ್ನ ಪ್ರಶ್ನಿಸುವಂತಾಗೋಕೆ ಆನಂದು ಆಜಿಯಂತಹ ಮತ್ತೆಷ್ಟು ಜೀವಗಳು ಬಲಿಯಾಗಬೇಕು? ವ್ಯಕ್ತಿತ್ವ ನಿರ್ಮಾಣದ ಬಗ್ಗೆ ಮಾತನಾಡುವ ಆರೆಸ್ಸೆಸ್ ತನ್ನದೇ ಕೇಸರಿ ಹೊದಿಕೆಯೊಳಗಿನ ವಿಕೃತರ ಬಗ್ಗೆ ಪ್ರಶ್ನೆಗಳು ಬಂದ ಕೂಡಲೇ ಯಾಕೆ ತಡಬಡಾಯಿಸತ್ತೆ? ತನ್ನ ಇಡೀ ಜೀವನ ನರಕ ಆಗೋಕೆ ಕಾರಣ ಅಂತ ಆರೆಸ್ಸೆಸ್ ಬಗ್ಗೆ ಆರೋಪಿಸ್ತಾ ಯುವಕನೊಬ್ಬ ಪ್ರಾಣವನ್ನ ಕಳ್ಕೊಂಡಿರುವಾಗ ಮೌನ ವಹಿಸಿರುವುದು ಯಾವ ರೀತಿಯ ಸಂಸ್ಕಾರ? ತಾನು ನಿರಪರಾಧಿ ಆಗಿದ್ದರೆ ಪಿತೂರಿ ಅಂತೆಲ್ಲ ಬೊಬ್ಬೆ ಹೊಡೆಯುವ ಬದಲು ಪಾರದರ್ಶಕ ತನಿಖೆಗೆ ಯಾಕೆ ಆರೆಸ್ಸೆಸ್ ಆಗ್ರಹಿಸ್ತಾ ಇಲ್ಲ? ಮುಸ್ಲಿಮರ ವಿರುದ್ಧ ಮುಗಿಬೀಳುವ ಮಡಿಲ ಮೀಡಿಯಾಗಳು ಆರೋಪಿ ಕೇಸರಿ ಪಾಳೆದವನು ಅನ್ನೋ ಕಾರಣಕ್ಕೆ ಹೇಡಿಗಳಂತೆ ಬಾಯಿ ಹೊಲ್ದುಕೊಂಡಿರೋದು ಪರಮ ಲಜ್ಜೆಗೇಡಿತನ ಅಲ್ವಾ? ಹಿಂದೂಗಳ ಹಿತಾಸಕ್ತಿಯೇ ತಮಗೆ ಮುಖ್ಯ, ಅವರ ರಕ್ಷಣೆಯೇ ಧ್ಯೇಯ ಅಂತ ಹೇಳುವ ಆರೆಸ್ಸೆಸ್ ಆನಂದು ಆಜಿ ಅನ್ನೋ ಹಿಂದೂಗೆ ತನ್ನ ಶಿಬಿರದಲ್ಲೇ ಆಗಿದೆ ಎನ್ನಲಾದ ಶೋಷಣೆಯ ಬಗ್ಗೆ ಯಾಕೆ ಧ್ವನಿ ಎತ್ತುತ್ತಾ ಇಲ್ಲ? ಕೇರಳದಲ್ಲಿ ವರದಿಯಾಗಿರುವ ಆನಂದು ಆಜಿ ಆತ್ಮಹತ್ಯೆ ಹಾಗೂ ಆತ ಮಾಡಿರುವ ಬೆಚ್ಚಿ ಬೀಳಿಸುವ ಆರೋಪಗಳ ಹಿನ್ನೆಲೆಯಲ್ಲಿ ಈ ಪ್ರಶ್ನೆಗಳ ಬಗ್ಗೆ ನಾವು ವಿವರವಾಗಿ ಹೇಳಿದ್ದೀವಿ. ಸಂಪೂರ್ಣ ವಿಡಿಯೋ ನಮ್ಮ Vartha Bharati ಚಾನೆಲ್ನಲ್ಲಿದೆ, ಕೊನೆಯವರೆಗೂ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇದರ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸಪ್ ಮಾಡಿ. ಹಾಗೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ನಮಸ್ಕಾರ.